ಶ್ರೀಮಂತ ರಾಣಿಗೆ ಹುಟ್ಟಿದ್ರೂ ಕೂಡ ಬೆಳೆದಿದ್ದು ಮಾತ್ರ ಬಡವರ ಹಟ್ಟಿಯಲ್ಲಿ. ಇದೆಲ್ಲ ಯಾವ ಕಾರಣಕ್ಕಾಗಿ? ನಾನೇನೂ ಮಾಡದ ತಪ್ಪಿಗೆ ನನಗೆ ಈ ಶಿಕ್ಷೆ. ಮುಂದೆ ಬೆಳೀತಾ ಹೋದರೆ ಬೆಳೀತಾ ಬೆಳೀತಾ ಆಸೆಯಿಂದ ನಾನು ಬಿಲ್ಲು ವಿದ್ಯೆ ಕಲಿಬೇಕು ಅಂತ ದ್ರೋಣಾಚಾರ್ಯರ ಬಳಿ ಹೋದಾಗ ಅಲ್ಲೂ ಕೂಡ ನಿರಾಸೆ. ನಾನು ಕ್ಷತ್ರಿಯನಲ್ಲ, ಕೀಳು ಜಾತಿ ಅಂತ ಸೂತಪುತ್ರನೆಂದು ಬಿಲ್ಲು ವಿದ್ಯೆನ ಹೇಳ್ಕೊಡ್ಲಿಲ್ಲ. ಮನ ನೋಯಿಸಿ ನನ್ನನ್ನು ಇದ್ರಂತೆ, ನೀನಾದರೂ ಪ್ರಕೃತಿಯ ಪರಿಸರದ ನದಿಯ ತೀರದಲ್ಲಿ ಹುಟ್ಟಿ ನದಿಯಲ್ಲಿ ತೇಲ್ದೆ, ಆದರೆ ನಾನು ಹುಟ್ಟಿದ್ದು ಕೈದಿಗಳನ್ನು ಇಡುವ ಕತ್ತಲೆಯ ಸೆರೆಮನೆಯಲ್ಲಿ. ಇಂಥ ಜನ್ಮವನ್ನು ಯಾರಾದರೂ ಬಯಸಲು ಸಾಧ್ಯವೇ? ಹುಟ್ಟಿದ ಮರುಕ್ಷಣವೇ ನನ್ನ ತಾಯಿಯಿಂದನೇ ನಾನು ಕೂಡ ಬೇರ್ಪಟ್ಟೆ. ನನ್ನ ತಂದೆ ದೂರದ ಹಳ್ಳಿಗೆ ನನ್ನನ್ನು ಬಿಟ್ಟು ಬರಕ್ಕೆ ಹೋದಾಗ ದಾರಿಯುದ್ದಕ್ಕೂ ಮಳೆ, ಗುಡುಗು, ಸಿಡಿಲು, ಸಾವು ನನ್ನ ಕಣ್ಮುಂದೆ ಬಂತು. ಕರ್ಣ, ನೀನು ಈ ಯುದ್ಧವನ್ನು ಏನಾದರೂ ಕೌರವನಿಗೆ ಗೆಲ್ಲಿಸಿಕೊಟ್ರೆ ನಿನಗೆ ಅರ್ಧ ರಾಜ್ಯ ಸಿಗ್ಬೋದು. ಮಹಾರಾಜನ ಮಹಾರಾಜನಾಗಿ ಜನರ ಪ್ರೀತಿ, ಗೌರವ ಅದ ಅದರಲ್ಲೂ ನಿನಗೆ ಆ ಎರಡೂ ಕೂಡ ಸಿಗ್ಬೋದು. ನಾನೇನಾದರೂ ಪಾಂಡವರಿಗೆ ಈ ಯುದ್ಧ ಈ ಯುದ್ಧವನ್ನು ಗೆಲ್ಲಿಸ್ಕೊಟ್ರೆ ನನಗೇನು ಸಿಗುತ್ತೆ ನಿನಗೆ ಗೊತ್ತಾ? ನಮಸ್ತೆ. ವಾಗೀಶ್ ಕಟ್ಟಿಯವರು ಬರೆದಿರುವಂತಹ ಪುಸ್ತಕ ರೀಸ್ಟಾರ್ಟ್ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ನಿಮಗೆ ನಿಜವಾಗ್ಲೂ ಇದರಿಂದ ಲೈಫಲ್ಲಿ ಏನಾದರೂ ಹೆಲ್ಪ್ ಆಗ್ತಾ ಇದ್ದರೆ ಏನು ಮಾಡಬೇಕು? ಲೈಕ್, ಕಮೆಂಟ್, ಶೇರ್ ಮಾಡಿ. ಓಕೆ, ಚಾಪ್ಟರ್ನ ಹೆಸರು ಶ್ರೀಕೃಷ್ಣ ಕರ್ಣನಿಗೂ ಬಿಡದ ಸಮಸ್ಯೆಗಳು. ಶ್ರೀಕೃಷ್ಣ ಮತ್ತು ಕರ್ಣನಿಗೂ ಬಿಡದ ಸಮಸ್ಯೆಗಳು. ಏನೇನು ಸಮಸ್ಯೆ ಫೇಸ್ ಮಾಡಿದ್ರಪ್ಪ ಇವರು? ಎಲ್ಲರೂ ಹೋಗಿ ಶ್ರೀಕೃಷ್ಣನ ಹತ್ರ ನಿಂತ್ಕೊಂಡು ನನಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಹೇಳ್ತಾ ಇರ್ತೀವಿ. ಅವ್ರಿಗೆ ಇಷ್ಟೊಂದು ಪ್ರಾಬ್ಲಮ್ ಇದೆಯಾ ಅಂತ ನೋಡೋಣ. ಓಕೆ, ಮಾನಸಿಕವಾಗಿ ಧೃತಿಗೆಟ್ಟಿರುವಂತಹ ಕರ್ಣ ಒಂದು ದಿನ ಶ್ರೀಕೃಷ್ಣನ ಹತ್ರ ಶ್ರೀಕೃಷ್ಣ ಹತ್ರ ಮಾತಾಡ್ತಾ ಇದ್ರಂತೆ, ತನ್ನ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ರಂತೆ. ಶ್ರೀಕೃಷ್ಣ ಪರಮಾತ್ಮ, ನನ್ನ ಬದುಕ್ಯಾಕೆ ಈ ಥರ ಆಗಿದೆ? ಒಂದು ಕುದಿಯುವ ಅಗ್ನಿ ಕುಂಡವಾಗಿದೆ ನನ್ನ ನನ್ನ ಬದುಕು. ಮುಳ್ಳಿನ ಬೇಲಿಯಲ್ಲಿ ಸುತ್ತಕೊಂಡು ನಿಂತುಬಿಟ್ಟಿದ್ದೀನಿ. ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ ನಿಜ, ಆದರೆ ನನ್ನದು ಅದೆಂಥ ಹುಟ್ಟು ಕೃಷ್ಣ.
ನನ್ನನ್ನು ಹಡೆದಮ್ಮ ಮಹಾರಾಣಿ ಕುಂತಿ. ಸೂರ್ಯದೇವನಿಂದ ವರ ಪಡೆದು ಕುಂತಿ ಮದುವೆಗೂ ಮುನ್ನವೇ ನನಗೆ ಜನ್ಮ ಕೊಟ್ಟರು. ಹಾಗಾಗಿ ನನ್ನನ್ನು ಅವರ ಮರ್ಯಾದೆಗೋಸ್ಕರ ನದಿಯಲ್ಲೇ ತೇಲಿಬಿಟ್ರು. ನಾನು ಕಣ್ಬಿಟ್ಟು ನೋಡೋ ಮುಂಚೆನೇ ಸುತ್ತಲೂ ವಿಶಾಲವಾದ ನದಿ ನೀರಲ್ಲಿ ತೇಲ್ತಾ ಇದ್ದೆ. ಒಬ್ಬ ಮಹಾರಾಣಿಯ ಹೊಟ್ಟೆಯಲ್ಲಿ ಏನು ಒಬ್ಬ ಮಹಾರಾಣಿಯ ಕುತೂಹಲದ ಪರೀಕ್ಷೆಗಾಗಿ ನಾನು ಅಕ್ರಮವಾಗಿ ಹುಟ್ಟಿದ ಕೂಸು. ನಾನು ನಿಜ, ಹೌದು, ಅಕ್ರಮವಾಗಿ ಹುಟ್ಟಿದ ಕೂಸು ನಿಜ, ಆದರೆ ಅದರಲ್ಲಿ ನನ್ನ ತಪ್ಪೇನಿದೆ? ಶ್ರೀಮಂತ ರಾಣಿಗೆ ಹುಟ್ಟಿದ್ರೂ ಕೂಡ ಬೆಳೆದಿದ್ದು ಮಾತ್ರ ಬಡವರ ಹಟ್ಟಿಯಲ್ಲಿ. ಇದೆಲ್ಲ ಯಾವ ಕಾರಣಕ್ಕಾಗಿ? ನಾನೇನೂ ಮಾಡದ ತಪ್ಪಿಗೆ ನನಗೆ ಈ ಶಿಕ್ಷೆ. ಮುಂದೆ ಬೆಳೀತಾ ಹೋದರೆ ಬೆಳೀತಾ ಬೆಳೀತಾ ಆಸೆಯಿಂದ ನಾನು ಬಿಲ್ಲು ವಿದ್ಯೆ ಕಲಿಬೇಕು ಅಂತ ದ್ರೋಣಾಚಾರ್ಯರ ಬಳಿ ಹೋದಾಗ ಅಲ್ಲೂ ಕೂಡ ನಿರಾಸೆ. ನಾನು ಕ್ಷತ್ರಿಯನಲ್ಲ, ಕೀಳು ಜಾತಿ ಅಂತ ಸೂತಪುತ್ರನೆಂದು ಬಿಲ್ಲು ವಿದ್ಯೆನ ಹೇಳ್ಕೊಡ್ಲಿಲ್ಲ. ಮನ ನೋಯಿಸಿ ನನ್ನನ್ನು ದೂರ ಮಾಡಿದ್ರು. ನನ್ನ ಮನಸ್ಸಿನ ಆಸೆಗಳನ್ನು ಆಸೆಗಳು ಬೆಟ್ಟದಷ್ಟಿತ್ತು, ಆದರೆ ನಿರಾಸೆಗಳು ಮಾತ್ರ ಎಲ್ಲದಕ್ಕೂ ಮೀರಿತ್ತು. ಜನರು ಕಹಿಯಾದ ನನ್ನ ಜೀವನವನ್ನು, ಜೀವನದ ಸತ್ಯವನ್ನು ಒಪ್ಪದಿರುವಾಗ ಒಂದು ಸಣ್ಣ ಸುಳ್ಳನ್ನು ಹೇಳಾದ್ರೂ ನನ್ನ ಆಸೆಗಳನ್ನು ಈಡೇರಿಸ್ಕೋಬೇಕು ಅಂತ ಪರಶುರಾಮರಿಂದ ಶಸ್ತ್ರಾಸ್ತ್ರಗಳ ವಿದ್ಯಾಭ್ಯಾಸವನ್ನು ಕಲಿಯೋಕ್ಕೆ ಹೋದೆ. ಆದರೆ ಆಗ ನಾನು ಕ್ಷತ್ರಿಯನಲ್ಲ ಅನ್ನೋ ನಿಜ ಅವರಿಗೆ ಆಮೇಲೆ ಗೊತ್ತಾಗಿ, ನೀನು ನಿನಗೆ ಅಗತ್ಯವಿರುವಾಗ ಶಸ್ತ್ರಗಳು ಮತ್ತು ಅದರ ಮಂತ್ರಗಳು ನಿನಗೆ ಕೈ ಕೊಡಲಿ ಅಂತ ಶಾಪ ಕೊಟ್ಬಿಟ್ರು. ಶಾಪದ ಜೊತೆಗೆ ಅವರ ಕೋಪದ ನಿಟ್ಟುಸಿರು ನಾನು ಕಲಿತ ವಿದ್ಯೆಯನ್ನೆಲ್ಲ ಹಾಗೆ ಸುಮ್ಮನೆ ಮರೆಯುವಂತೆ ಮಾಡಿತು. ಬೇಕಾದಾಗ ಉಪಯೋಗಕ್ಕೆ ಬರದ ವಿದ್ಯೆ ಕಲಿತರೆ ಏನು ಪ್ರಯೋಜನ? ನನ್ನ ಬದುಕಿನ ದುರಂತಗಳ ಸರಮಾಲೆ ಇಲ್ಲಿಗೆ ನಿಲ್ಲಿಲ್ಲಪ್ಪ. ದ್ರೌಪದಿಯ ಸ್ವಯಂವರದಲ್ಲಿ ಆದ ಅವಮಾನ ಮರೆಯುವಂಥದ್ದಲ್ಲ. ಇನ್ನು ಕೌರವ ಪಾಂಡವರು ಯುದ್ಧಕ್ಕೆ ಸನ್ನದ್ಧನು ರೆಡಿಯಾದಾಗ ನನ್ನ ಹೆತ್ತ ತಾಯಿಗೆ ಆಗ ನನ್ನ ನೆನಪಾಯಿತು. ನನ್ನ ಬಳಿಗೆ ಓಡಿ ಬಂದು ತೊಟ್ಟ ಅಸ್ತ್ರವನ್ನು ಮಾತ್ರ ಮತ್ತೆ ತೊಡಬೇಡ ಅಂತ ನನ್ನ ಹತ್ರ ಭಾಷೆ ತಗೊಂಡ್ರು. ಆ ತಾಯಿಗೆ ನನ್ನ ಮೇಲಿರದ ಪ್ರೀತಿ ನನ್ನ ಪ್ರಾಣ ಪಡೆಯುವುದರ ಮೇಲಿತ್ತು ಅಷ್ಟೆ. ಸ್ವಂತ ತಾಯಿಯಾಗಿದ್ದರೂ ಕೂಡ ನನ್ನ ಹತ್ರ ಅವ್ರು ಈ ಥರ ಭಾಷೆ ತಗೊಂಡ್ರು. ಅವಳು ಮಾತಿನುದ್ದಕ್ಕೂ ಪಾಂಡವರನ್ನು ರಕ್ಷಿಸುವ ಜವಾಬ್ದಾರಿಯನ್ನು ನನ್ನ ಮೇಲೆ ಹೊರಿಸಿದ್ರೆ ಹೊರತು ಎಲ್ಲೂ ಕೂಡ ನೀನು ಚೆನ್ನಾಗಿರಬೇಕು ಅಂತ ಆಕೆ ಬಾಯಲ್ಲಿ ಬರಲೇ ಇಲ್ಲ. ಗೆದ್ದು ಬಾ ಮಗನೇ ಅಂತ ಅವಳು ನನ್ನನ್ನು ಹರಿಸಲೇ ಇಲ್ಲ. ಇನ್ನು ಆ ಇಂದ್ರ ನನ್ನ ಪ್ರಾಣ ರಕ್ಷಣೆಗಾಗಿ ನನ್ನ ಭಾಗ್ಯದಂತಿದ್ದ ಕರ್ಣಕುಂಡಲ ಕವಚಗಳನ್ನು ಕದ್ದು ಹೋಗ್ಬಿಟ್ಟ. ಇಷ್ಟೆಲ್ಲ ದೌರ್ಭಾಗ್ಯಗಳ ಮಧ್ಯೆ ನನ್ನ ಕೈ ಹಿಡಿದಿದ್ದು ಮಿತ್ರ ದುರ್ಯೋಧನ ಮಾತ್ರ. ಇನ್ನು ಆತನನ್ನು ಹೇಗೆ ನಾನು ಮರೆಯಕ್ಕಾಗತ್ತೆ? ಆತನ ಪರ ನಿಂತು ಹೋರಾಡಿದರೆ ಅಧರ್ಮ ಹೇಗಾಗತ್ತೆ? ಈ ಕಷ್ಟಗಳು ನನ್ನನ್ನೇ ಏಕೆ ಬಳ್ಳಿಯಂತೆ ಸುತ್ತಕೊಂಡಿದೆ? ಕಷ್ಟ ಸೋಲುಗಳ ಆಚೆಗೂ ಸುಂದರವಾದ ಒಂದು ಬದುಕಿದೆಯಾ ಅಂತ ಬದುಕಿನಲ್ಲಿ ಉತ್ತರ ಸಿಗದ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಂತೆ ಕರ್ಣ ಶ್ರೀಕೃಷ್ಣರಿಗೆ.
ಆಗ ಶ್ರೀಕೃಷ್ಣ ಹೇಳಿದ್ರಂತೆ, ಕರ್ಣನ ಕಣ್ಣಲ್ಲಿ ಭಾವುಕತೆ ತುಂಬಿರೋದನ್ನು ನೋಡ್ತಾ ಕೃಷ್ಣ ಹೇಳಿದ್ರಂತೆ, ನೀನಾದರೂ ಪ್ರಕೃತಿಯ ಪರಿಸರದ ನದಿಯ ತೀರದಲ್ಲಿ ಹುಟ್ಟಿ ನದಿಯಲ್ಲಿ ತೇಲ್ದೆ, ಆದರೆ ನಾನು ಹುಟ್ಟಿದ್ದು ಕೈದಿಗಳನ್ನು ಇಡುವ ಕತ್ತಲೆಯ ಸೆರೆಮನೆಯಲ್ಲಿ. ಇಂಥ ಜನ್ಮವನ್ನು ಯಾರಾದರೂ ಬಯಸಲು ಸಾಧ್ಯವೇ? ಹುಟ್ಟಿದ ಮರುಕ್ಷಣವೇ ನನ್ನ ತಾಯಿಯಿಂದನೇ ನಾನು ಕೂಡ ಬೇರ್ಪಟ್ಟೆ. ನನ್ನ ತಂದೆ ದೂರದ ಹಳ್ಳಿಗೆ ನನ್ನನ್ನು ಬಿಟ್ಟು ಬರಕ್ಕೆ ಹೋದಾಗ ದಾರಿಯುದ್ದಕ್ಕೂ ಮಳೆ, ಗುಡುಗು, ಸಿಡಿಲು, ಸಾವು ನನ್ನ ಕಣ್ಮುಂದೆ ಬಂತು. ನಿನ್ನ ಬಾಲ್ಯದಲ್ಲಾದರೂ ನೀನು ರಥ, ಕತ್ತಿ, ಬಿಲ್ಲು, ಬಾಣನೆಲ್ಲ ನೋಡಿದ್ಯಾ, ಅಟ್ಲೀಸ್ಟ್ ಕಲ್ತಿದ್ಯಾ. ಆದರೆ ನನ್ನ ಬಾಲ್ಯದಲ್ಲಿ ನಾನು ನೋಡಿ ಆಡಿ ಬೆಳೆದಿದ್ದು ಯಾವುದರ ಜೊತೆ ಗೊತ್ತಾ? ಹಸು, ಕೊಟ್ಟಿಗೆ, ಸೆಗಣಿ, ಗಂಜಲ. ಹಸುಗಳನ್ನು ಕಾಡಲ್ಲಿ ಮೇಯಿಸ್ತಾ, ಕೊಟ್ಟಿಗೆಯಲ್ಲಿ ಸಗಣಿ ಬಾಚುತ್ತಾ ಬಾಲ್ಯವನ್ನು ಕಳೆದವನು ನಾನು. ಆಗ ಆ ಊರಲ್ಲಿ ಆಗುತ್ತಿದ್ದ ಅಷ್ಟಕ್ಕೆಲ್ಲ ನಾನೇ ಕಾರಣ, ಅನಿಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಜನ ಬೆಟ್ಟು ಮಾಡಿ ತೋರಿಸ್ತಾ ಇದ್ರು ನನ್ನನ್ನು. ನನ್ನನ್ನು ಕೊಲ್ಲೋಕೆ ಒಬ್ಬರ ಇಬ್ಬರ ಪ್ರಯತ್ನ ಮಾಡಿದ್ದು. ಒಬ್ಬರಾದ್ಮೇಲೊಬ್ರು ಒಬ್ಬರಾದ್ಮೇಲೊಬ್ರು ರಾಕ್ಷಸರು ನನ್ನನ್ನು ಆಕ್ರಮಣ ಮಾಡ್ತಾನೇ ಇದ್ರು. ಜೀವನದಲ್ಲಿ ನಾನು ಓದಬೇಕು, ಏನಾದರೂ ಕಲಿಬೇಕು, ನಾಲ್ಕು ವಿದ್ಯೆ ಪಡೆದು ಜ್ಞಾನವನ್ನು ಸಂಪಾದಿಸಬೇಕು ಅಂತ ನಿರ್ಧರಿಸಿ ಗುರುಕುಲ ಸೇರುವ ಹೊತ್ತಿಗೆ ನನಗೆ ಹದಿನಾರು ವರ್ಷ ದಾಟೇ ಬಿಟ್ಟಿತ್ತು. ನಾನು ಗುರುಕುಲನ ಅನುಭವನೂ ಕೂಡ ನನಗಾಗಿಲ್ಲ. ಆ ವಯಸ್ಸಲ್ಲಿ ಬೇರೆ ಹುಡುಗರೆಲ್ಲ ಅಷ್ಟೊತ್ತಿಗೆ ಜ್ಞಾನಾರ್ಜನೆಯನ್ನು ಮುಗಿಸಿ ಆಶ್ರಮದಿಂದ ಗೃಹಸ್ಥಾಶ್ರಮಕ್ಕೆ ಸೇರೋ ಹೊತ್ತಲ್ಲಿ ನಾನು ವಿದ್ಯಾರ್ಥಿಯಾಗಿ ಗುರುಕುಲಕ್ಕೆ ಸೇರಿದ್ದೆ. ಇನ್ನು ನನ್ನ ಗೃಹಸ್ಥ ಜೀವನ, ಮದುವೆ ಜೀವನದ ಬಗ್ಗೆ ಹೇಳೋ ಹಾಗೇ ಇಲ್ಲ. ನಾನು ಪ್ರೀತಿಸಿರುವಂತಹ ವ್ಯಕ್ತಿಯನ್ನು ಮದುವೆ ಆಗಲಿಲ್ಲ, ಪ್ರೀತಿಸದಿರೋ ವ್ಯಕ್ತಿಯನ್ನು ಮದುವೆ ಆಗಬೇಕಾಗಿ ಬಂತು. ಯಾರೋ ಒಬ್ಬ ರಾಕ್ಷಸ ಕೊಂದಂಥ ಹದಿನಾರು ಸಾವಿರ ಜನ ಗಂಡಂದಿರನ್ನು ಕೊಂದಿದ್ರು. ಆ ಗಂಡನ್ ಆ ಹೆಂಗಸರನ್ನ ನಾನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನೇ ಅವರ ಪತಿಯಾಗಬೇಕಾಯಿತು. ಆ ಜವಾಬ್ದಾರಿಯನ್ನು ನಾನೇ ಹೊತ್ಕೊಂಡು ಇವತ್ತು ಕೂಡ ಹದಿನಾರು ಸಾವಿರ ಜನ ಮಡದಿ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಅದನ್ನು ನಾನು ಜವಾಬ್ದಾರಿಯಾಗಿ ಅವತ್ತು ಆ ರಾಕ್ಷನ ಆ ರಾಕ್ಷಸನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವರ ಅವರಿಗೆಲ್ಲ ನಾನೇ ಗಂಡ ಅಂತ ಹೇಳಬೇಕಾಯ್ತು. ಮುಂದೆ ಜರಾಸಂಧನಿಂದ ಹಳ್ಳಿಯ ಜನರ ಜೀವ ಉಳಿಸೋದಕ್ಕಾಗಿ ಊರಿಂದ ಊರಿಗೆ ಊರಿಂದ ಊರಿಗೆ ಹೋಗಲೇಬೇಕಾಯಿತು. ದ್ವಾರಕ ನಗರಕ್ಕೆ ಬಂದೆ. ಹೊಸ ಪಟ್ಟಣ, ಹೊಸ ಪರಿಸರ, ಹೊಸ ಜನ. ನಗರದಲ್ಲಿ ಅಲ್ಲೇ ನಾವು ಬಿಡಾರ ಹೂಡಿ ಹೊಸ ನಗರವನ್ನು ಕಟ್ಟೋಕೆ ಶುರು ಮಾಡಿದ್ವಿ. ನನ್ನನ್ನು ಹೇಡಿ ಅಂತ ಕರೆದ್ರು, ರಟ್ಟೆಯಲ್ಲಿ ಬಲ ಇಲ್ಲದೆ ಇರೋನು ಅಂತ ಕರೆದ್ರು, ಅಪಹಾಸ್ಯ ಮಾಡಿದ್ರು, ಗೇಲಿ ಮಾಡಿದ್ರು, ಅಪಮಾನಗಳನ್ನು ಮಾಡಿದ್ರು. ಆದರೂ ಕೂಡ ಇದನ್ನೆಲ್ಲ ನಾನು ಸಹಿಸ್ಕೊಳ್ಳೇಬೇಕಾಯಿತು. ಕರ್ಣ, ನೀನು ಈ ಯುದ್ಧವನ್ನು ಏನಾದರೂ ಕೌರವನಿಗೆ ಗೆಲ್ಲಿಸಿಕೊಟ್ರೆ ನಿನಗೆ ಅರ್ಧ ರಾಜ್ಯ ಸಿಗ್ಬೋದು. ಮಹಾರಾಜನ ಮಹಾರಾಜನಾಗಿ ಜನರ ಪ್ರೀತಿ, ಗೌರವ ಅದ ಅದರಲ್ಲೂ ನಿನಗೆ ಆ ಎರಡೂ ಕೂಡ ಸಿಗ್ಬೋದು. ನಾನೇನಾದರೂ ಪಾಂಡವರಿಗೆ ಈ ಯುದ್ಧ ಈ ಯುದ್ಧವನ್ನು ಗೆಲ್ಲಿಸ್ಕೊಟ್ರೆ ನನಗೇನು ಸಿಗುತ್ತೆ ನಿನಗೆ ಗೊತ್ತಾ?
ಈ ಯುದ್ಧ ಗೆದ್ದ ಅಣ್ಣ ತಮ್ಮಂದಿರಿಗೆ ಮಾತನಾಡಿಕೊಳ್ಳು ಅಣ್ಣ ತಮ್ಮಂದಿರು ಮಾತಾಡ್ಕೊಳ್ತಾರೆ, ಶ್ರೀಕೃಷ್ಣನ ತಂತ್ರಗಳಿಗೆ ನಾವು ಬಲಿಯಾಗ್ಬಿಟ್ವಿ, ರಕ್ತ ಸಿಕ್ತ ಯುದ್ಧ ನಮಗೆ ಬೇಡವಾಗಿತ್ತು, ಅಣ್ಣ ತಮ್ಮಂದಿರು ಎದುರೆದುರು ನಿಂತು ಹೋರಾಟ ಮಾಡಂಗಾಯ್ತು, ಶ್ರೀಕೃಷ್ಣನೇ ಈ ಸಾವಿಗೆಲ್ಲ ಕಾರಣ ಅಂತ ಆ ಶಾಪವೂ ಕೂಡ ನನ್ನ ಮೇಲೆ ಬರುತ್ತೆ, ಗಾಂಧಾರಿಯ ಶಾಪವು ನಾನೇ ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿದ್ರಂತೆ. ಈಗ ನಾವು ಯೋಚನೆ ಮಾಡಬೇಕಾಗಿದೆ, ನಾವು ಥಿಂಕ್ ಮಾಡಬೇಕಾಗಿದೆ. ಕರ್ಣ ಅವ್ರ ಕಷ್ಟ ಹೇಳಿದ್ರೆ ಶ್ರೀಕೃಷ್ಣ ಅವರ ಜೀವನದ ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ನಾವು ಶ್ರೀಕೃಷ್ಣನ್ ಎಷ್ಟು ಎಲ್ಲ ಅವರೇ ಮಾಡ್ತಾರೆ ಅಂದರೂ ಕೂಡ, ಎಲ್ಲ ಅವ್ರ ಕೈಯಲ್ಲಿದ್ದರೂ ಕೂಡ, ಮಾನವ ಜನ್ಮನ ಅವರು ತಗೊಂಡು ಬಂದಾಗ ಆ ಜನ್ಮದಲ್ಲಿ ಏನಿದೆ ಅದನ್ನು ಅವರು ಅಕ್ಸೆಪ್ಟ್ ಮಾಡಿಕೊಂಡ್ರು. ನೀವು ಸಾಕಷ್ಟು ಪುರಾಣ ಕಥೆಗಳನ್ನು ಓದಿದರೆ, ಭಗವದ್ಗೀತೆ, ರಾಮಾಯಣ, ಮಹಾಭಾರತದೆಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಸಾಮಾನ್ಯ ಮನುಷ್ಯರಂತೆ ಅವರು ಕೂಡ ತುಂಬ ಕಷ್ಟಗಳನ್ನು ಫೇಸ್ ಮಾಡಿದ್ರು, ಅವಮಾನಗಳನ್ನು ಫೇಸ್ ಮಾಡಿದ್ರು. ಈ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸವಾಲು ಇದ್ದೇ ಇರುತ್ತೆ. ತಾಳ್ಮೆ, ಸಹನೆ, ಆತ್ಮಸ್ಥೈರ್ಯ, ಆದರ್ಶಗಳನ್ನು ಇಟ್ಕೊಂಡು ಜೀವನಾನ ಮತ್ತೆ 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 ರೀಸ್ಟಾರ್ಟ್ ಮಾಡಬೇಕಾಗತ್ತೆ. ಬ್ರ್ಯಾಂಡೆಡ್ ಚಪ್ಪಲ್ನ ಹಾಕ್ಕೊಂಡು ಶೂನ ಹಾಕ್ಕೊಳ್ಳೋದ್ರ ಮೇಲೆ ನಮ್ಮ ಹಾದಿ ನಿರ್ಧಾರ ಆಗಲ್ಲ. ನಡೆಯುವ ದಾರಿಯಲ್ಲಿ ಬರುವ ಸಮಸ್ಯೆಗಳನ್ನೆಲ್ಲ ಬಂಡೆಯಂತೆ ಎದುರಿಸುತ್ತಾ ದಿಟ್ಟ ಹೆಜ್ಜೆಗಳನ್ನು ಇಡ್ತಾ ಹೋಗೋದ್ರೇ ನಾವು ಕೂಡ ನಮ್ಮ ಜೀವನವನ್ನು, ಹುಟ್ಟಿರೋದಕ್ಕೆ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇಲ್ಲಿ ನಾವು ನಮ್ಮನ್ನು ಜರಿದ ಜನರೆದುರು ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ ಬಂಡೆಯಾಗಬೇಕು. ಅದಕ್ಕೆ ಅಲ್ವೇ ಆ ದೇವರು ಬಂಡೆಯಾಗಿರೋದು. ಯಾವಾಗಲೂ ಗುಂಪಲ್ಲಿ ನಾವು ನಗ್ತಿರಬೇಕು, ಆದರೆ ಒಬ್ಬರೇ ಅಳಬೇಕು. ಇದೇನಾದರೂ ಉಲ್ಟಾ ಆದರೆ ನಾಟಕ ಅಂತಾರೆ. ಕಷ್ಟಗಳು, ಸಮಸ್ಯೆಗಳು ಯಾರ ಬಳಿ ಇಲ್ಲ ಹೇಳಿ? ಆದರೆ ಕಷ್ಟಗಳನ್ನು ಕಷ್ಟ ಅಂತ ಅಂದ್ಕೊಳ್ಳೋದೇ ದೊಡ್ಡ ತಪ್ಪು. ಕಷ್ಟಗಳಿಗೆ ಸೆಡ್ಡು ಹೊಡೆದು ಹತಾಶರಾಗದೆ ಧೈರ್ಯವಾಗಿ ನಿಂತು ಬಿಡಬೇಕು. ಇಲ್ಲಿ ಬದುಕ ಬದುಕೆಂದರೆ ನಿರಂತರ ಚಾರಣ, ಅಂದರೆ ಟ್ರಕ್ಕಿಂಗ್. ತನು ಮನಗಳ ಜೋಡಿಸುತ್ತಾ ಪಯಣ ಮಾಡಬೇಕಾಗಿದೆ. ಈಗ ಯೋಚನೆ ಮಾಡೋಣ, ಎಲ್ಲರಿಗೂ ಕಷ್ಟ ಇದೆ, ಶ್ರೀಕೃಷ್ಣನಿಗೂ ಕಷ್ಟ ಇದೆ. ಆದರೆ ಅದನ್ನು ಅವ್ರು ಹೇಗೆ ಎಲ್ಲವನ್ನು ಗೊತ್ತಿದ್ರು, ಮುಂದೆ ಏನಾಗುತ್ತೆ ಅಂತ ಗೊತ್ತಿದ್ರು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಗ್ತಾ ನಗ್ತಾ ಹೋದರು. ಯಾರು ಮುಂದೆನೂ ಅವರ ನೋವನ್ನು ಹೇಳ್ಕೊಂಡಿಲ್ಲ. ಎಲ್ಲರೂ ಅವ್ರ ಬಳಿ ನೋವು ಹೇಳ್ತಾ ಇದ್ರು, ಆದರೆ ಅವರು ಆ ನೋವನ್ನು ಯಾರಿಗೂ ಹೇಳ್ಕೊಂಡಿಲ್ಲ. ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ದಿಟ್ಟವಾಗಿ ಎದುರಿಸಿ ನಿಲ್ಲಲೇಬೇಕಾಗಿದೆ. ಒಂದಲ್ಲ ಒಂದಿನ ಈ ಭೂಮಿ ಬಿಟ್ಟು ಹೋಗ್ತೀವಿ, ಆದರೆ ಸಾವಿಗಿಂತ ಮುಂಚೆ ಯೋಚನೆಯಲ್ಲೇ ಸಮಸ್ಯೆಗಳಿದೆ ಅಂತ ಯಾಕೆ ಸಾಯಬೇಕು? ಬದುಕೋಣ, ಮತ್ತೆ ಜೀವನನ ಮುಗ್ದೋಯ್ತು ಅಂತ ಅಂದ್ಕೊಂಡಿದ್ರೆ ಮತ್ತೆ ರೀಸ್ಟಾರ್ಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ಹಂತದಲ್ಲಿ ನಾವು ಬಂದಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸತನದ ಜೊತೆಗೆ ಹೊಸ ಕೆಲಸಗಳನ್ನು, ನಿರ್ಧಾರಗಳನ್ನು, ಕಲಿಕೆಗಳನ್ನು ಮಾಡ್ತಾ ಲೈಫ್ನ ರೀಸ್ಟಾರ್ಟ್ ಮಾಡಿ. Thank you.